ಎಸ್, ರೈಡಿಗೆ ಹೋಗ್ತಾ ಇದ್ದೀವಿ ಇವತ್ತು. ನೋಡಿ, ಗಾಡಿ ನಿಂತಿದೆ. ಇಲ್ಲಿ ಒಂದು ಟೀ ಬ್ರೇಕ್ ತೊಗೊಂಡಿದೆ ಚಿಕ್ಕದು. ಇಲ್ಲಿಂದ ಈಗ ಮುಂದೆ ಹೊರಡುವ ಬನ್ನಿ. ಎಸ್, ಸ್ವಾಗತ ಸುಸ್ವಾಗತ ನಮ್ಮ ಹೊಸ ವೀಡಿಯೋಗೆ. ಇವತ್ತು ನನ್ನ ಊರಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ಇಲ್ಲಿಂದ ಒಂದು ಚಿಕ್ಕ ಟೀ ಬ್ರೇಕ್ ತೊಗೊಂಡಿದ್ದೆ. ಇಲ್ಲಿಂದ ಮುಂದೆ ಹೋಗುವ. ಇಲ್ಲಿ ನಮ್ಮ ಗಾಡಿ ನಿಂತಿದೆ. ಎಸ್, ಇಲ್ಲಿಂದ ಸ್ಟಾರ್ಟ್ ಮಾಡುವ ಇನ್ನು ರೈಡ್. ಅಂಕಲ್, ಹೋಗ್ತೀನಿ ಆಯಿತಾ? ನೆಕ್ಸ್ಟ್ ಟೈಮ್ ಬರುವಾಗ ಸಿಗುವ. ನೆಕ್ಸ್ಟ್ ಟೈಮ್ ಬರುವಾಗ ಸಿಗ್ತಾನಂತ. ಎಸ್. ಶಿವ.
ತುಂಬ ದಿನ ಆದಮೇಲೆ ಈ ಥರ ಬೈಕ್ ರೈಡ್ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ದಿನದಿಂದ ಮಾಡಿದ್ದೆ ಆವಾಗ, ಈಗ ಮಾಡ್ತಾಯಿದ್ದೀನಿ. ನಾವು ನಮ್ಮ ಉತ್ತರ ಕರ್ನಾಟಕ ಭಾಷೆ ಮಾತಾಡುವ. ಇಮ್ಮಡಿ ಪುಲಕೇಶಿ ಚಾಲುಕ್ಯರ ನಾಡಿಗೆ ಹೋಗ್ತದೆ ನಾನು, ಯಾಕಂದ್ರೆ ನಾನು ಅಲ್ಲೇ ಹುಟ್ಟಿ ಬೆಳೆದೀನಿ. ಬರ್ರಿ, ಇವತ್ತು ಒಂದು ಫಂಕ್ಷನಿಗೆ ಹೋಗ್ತೀನಿ ಊರಿಗೆ. ಅದಕ್ಕೋಸ್ಕರ ನಾವು ಊರಿಗೆ ಹೋಗ್ಲಾರ್ದು ಭಾಳ ವರ್ಷ ಆಗಿತ್ತಾ, ಫುಲ್ ಖುಷಿನಾಗ ಹೋಗ್ತೀನಿ. ನೋಡೋಣ ಬರ್ರಿ ಹೆಂಗಿರ್ತದೆ ಎಕ್ಸಾಕ್ಟ್ ಅಂತ ಹೇಳ್ತೀನಿ.
ಇಂಥ ವ್ಯೂ ಅಲ್ಲಿ ನಿಂತಿದ್ದೆ ಈಗ ಜಸ್ಟ್. ನೋಡಿ, ನಮ್ಮ ಬೈಕಲ್ಲಿ ನಿಂತಿದೆ. ರೋಡ್ ಯಾವ ಥರ ಇದೆ ಅಂತ ನೋಡಿ. ಇಲ್ಲಿಂದ ಈಗ ಹೋಗುವ ನಾವು ಮುಂದೆ. ಇಂಥ ಒಳ್ಳೆ ವ್ಯೂ ಸಿಕ್ಕಿದೆ ನನಗೆ ನೋಡಲಿಕ್ಕೆ, ಖುಷಿ ಆಗ್ತಾ ಇದೆ. ಈಗ ಗಾಡಿ ಓಡಿಸ್ಲಿಕ್ಕೆ ಎಕ್ಸ್ಪೀರಿಯನ್ಸ್ ಆಗ್ತದೆ. ಆ ಗಿಡ ನೋಡಿ ಯಾವ ಥರ ಕಾಣ್ತಾ ಇದೆ ಅಂತೇಳಿ. ಎಸ್, ಬನ್ನಿ, ಇಲ್ಲಿಂದ ಮುಂದೆ ಹೋಗುವ ನಾವಿನ್ನು.
ಊರಿಗೆ ಬರ್ಲಾರ್ದು ಭಾಳ ವರ್ಷ ಆಗೈತೆ, ಅದಕ್ಕೆ ಫುಲ್ ಖುಷಿನಾಗ ಹೋಗುದು. ಯಾಕಂದ್ರೆ ನಮ್ಮ ಊರಂದ್ಮೇಲೆ ನಮಗೆ ಹೋಗಕ್ಕೆ ಭಾಳ ಖುಷಿ ಇರ್ತೈತಿ ಯಾವಾಗಲೂ ಎನಿ ಟೈಮ್. ಅದು ಒಂಥರ ಎಕ್ಸ್ಪೀರಿಯನ್ಸ್. ರಜೆ ಕೊಟ್ಟಿದ್ದಲ್ಲ ಕೆಲಸದ ಮೇಲೆ, ಈಗ ಹೋಗುಣ್ರಿ. ಹೆಂಗಾಗ್ತೈತಿ ಖುಷಿ, ಹೆಂಗಿರ್ತೈತಿ ನಮ್ಮ ಊರು ಬಾದಾಮಿ ನೋಡೋಕ್ಕೆ. ಕಲ್ಲಿಲ್ಲೇ ಕಟ್ಟಿದದ ಫುಲ್. ರೋಡ್ ಮಾತ್ರ ಸೂಪರ್ ಐತಿ. ಸ್ವಲ್ಪ ಸ್ವಲ್ಪ ಪ್ಯಾಚ್ ವರ್ಕ್ ಇತ್ತು ಅಲ್ಲಿ ಇಲ್ಲಿ ಮಾತ್ರ. ರೋಡ್ ಮೇಲೆ ಹೋಗೋ ಎಕ್ಸ್ಪೀರಿಯನ್ಸ್ ಬೇರೆ. ಈ ಥರ ಲಾಂಗ್ ರೈಡ್ ಫಸ್ಟ್ ಟೈಮ್ ಮಾಡತ್ತೀನಿ, 500 ಕಿಲೋಮೀಟ್ರ್ ಮಟ್ಟ ಫಸ್ಟ್ ಟೈಮ್ ಇನ್ ಲೈಫ್.
ಇಲ್ಲೊಂದು ದೇವಸ್ಥಾನದಲ್ಲಿ ಟೂರಿಂಗ್ ಬಂದಿದ್ದಾರೆ ಚಿಕ್ಕ ಮಕ್ಕಳು ಸ್ಕೂಲಿಂದ. ನೋಡಿ ಹೇಗೆ ಕಾಣ್ತಾ ಇದೆ ಅಂತೇಳಿ. ನಮ್ಮ ಲೈಫಲ್ಲಿ ಸಹ ಹೀಗೆ ಇತ್ತಲ್ಲ ಮುಂಚೆ. ತುಂಬ ದೂರ ಬಂದೆ ಅಲ್ಲಿಂದ ಇಲ್ಲಿವರೆಗೆ. ಕಮಲು ಒಂದೆರಡು ಕಡೆ ಕಾಣಿಸ್ತು, ಅಲ್ಲಿ ಸ್ಟಾಪ್ ತೊಗೋಬೇಕನ್ನೋದೇ ಪಾಸ್ ಆಯಿತು. ಈಗ ನೋಡಿದ್ರೆ ಇಲ್ಲಿ ಸ್ವಲ್ಪ ದೂರದಿಂದ ಕಾಣ್ತು ಕಮಲು, ಅದಕ್ಕೆ ಇಲ್ಲಿ ನಿಂತಿದ್ದೀನಿ. ನೋಡಿ ಯಾವ ಥರ ಇದೆ ಅಂತೇಳಿ. ಇಡೀ ಕೆರೆ ತುಂಬ ಕಮಲು ಹೂವೇ ಇದೆ. ಇಲ್ಲಿ ನಮ್ಮ ಬೈಕ್ ಸೈಡಲ್ಲಿ ನಿಲ್ಸಿದ್ದೀನಿ. ಒಂದು ಕಮಲು ಸಿಗ್ಬೋದಾ ಅಂಥೇಳಿ ಒಂದು ಹೋಗುವ, ಸಿಕ್ಕರೆ ತಗೊಂಬರುವ, ನಮ್ಮ ಗಾಡಿಗೆ ಹಾಕುವ. ಹತ್ರದಲ್ಲಿ ಎಲ್ಲೂ ಸಹ ಕಾಣ್ತಾ ಇಲ್ಲ, ತುಂಬ ದೂರ ಇದೆ ಎಲ್ಲ. ಎಷ್ಟು ಒಳ್ಳೆಯದ. ಇಡೀ ಕೆರೆ ತುಂಬ ಕಮಲು ಹೂವೇ ತುಂಬಿದೆ, ಇಡೀ ಕೆರೆ ತುಂಬ.
ನಾಷ್ಟ ಮಾಡಕ್ಕಂತೇಳಿ ನಿಂತಿದ್ದೆ. ನೋಡ್ರಲ್ಲೇ ಕರ್ನಾಟಕ ಫ್ಲಾಗ್ ಹೆಂಗೆ ಕಾಣತೈತಿ. ಇಲ್ಲ ನಮ್ಮ ಬೈಕ್ ಐತಿ. ಇದು ಎಂತ ಮಾರ ರೋಡು, ಫುಲ್ ಗುಂಡಿ ಎಲ್ಲ ಬಿದ್ದಿದೆ ಸರ್. ಆಗ ನೋಡ್ಬೇಕಿತ್ತು ಎಂತ ಸೈಕ್ ರೋಡ್ ಗೊತ್ತುಂಟ.
ರೋಡ್ ಅಂದ್ರೆ ಹಿಂಗೈತಿ, ಎಲ್ಲ ತೆಗ್ಗ ದಿನ ಎಲ್ಲ ಬಿದ್ದೈತಿ. ಇಂಥ ರೋಡ್ನಾಗೆ ನನ್ನ ಬೈಕ್ ಬೇಕಾಗಿರೋದು ಮೇನ್ ಪಾಯಿಂಟ್ ಅಂದ್ರೆ ಎಕ್ಸ್ಪೀರಿಯನ್ಸ್ ಆಗಕ್ಕೆ. ಆದ್ರೆ ಲಾಂಗ್ ಮಾಡ್ಬೇಕಾದ್ರೆ ಇಲ್ಲಿಂತ್ರ ಬನ್ನಿ ಎಲ್ಲ ರೋಡೆಲ್ಲ ಮುಗಿಸ್ಕೊಂಡದ ಫುಲ್ ಸೈಕ್ ಇತ್ತು ಮಾತ್ರ. ಆದರೂ ಅಡ್ವೆಂಚರ್ ಎಲ್ಲ ಸೂಪರ್ ಆತು. ಬರ್ರಿ ಇನ್ನು ಮುಂದೆ ರೋಡ್ ಮಾತ್ರ ಇದು ಸೂಪರ್ ಐತಿ ನೋಡ್ರಿ, ಹೆಂಗೆ ಹೆಂಗೆ ಕಾಣತೈತೆ ಅಂತೇಳಿ. ಆಜು ಬಾಜು ಎಲ್ಲ ಮುಳ್ಳು ಕಂಟಿನ ಕಾಣತ್ತಾವ. ನಮ್ಮ ಉತ್ತರ ಕರ್ನಾಟಕ ಮುಳ್ಳು ಕಂಟಿಲೆ ಫೇಮಸ್.
ಎಸ್, ಬಾದಾಮಿಗೆ ಬಂದು ರೀಚ್ ಆಗಾಯಿತು. ಈಗ ನನ್ನ ಫ್ರೆಂಡಿಂದು ಬೇಕ್ರಿ ಅಂಗಡಿಗೆ ಹೋಗ್ತಾ ಇದ್ದೀನಿ ಬಾದಾಮಿಯಿಂದ ಸ್ವಲ್ಪ ಮುಂದೆ. ಬನ್ನಿ, ಅವನು ಯಾವ ಥರ ರಿಯಾಕ್ಷನ್ ಕೊಡ್ತಾನಂತ ನೋಡುವ. Let's go.
ಅವ್ನ ಅಂಗಡಿಗೆ ಫಸ್ಟ್ ಟೈಮ್ ನಾ ಬೈಕ್ ತೊಗೊಂಡು ಹೋಗ್ತೀನಿ. ಇದಕ್ಕಿಂತ ಮೊದಲು ಯಾವಾಗಲೂ ಬಂದಿಲ್ಲ ನಾನು ಬೈಕ್ ತೊಗೊಂಡು. ಯಾವಾಗಲೂ ಅಂದ್ರೆ ಫಸ್ಟ್ ಟೈಮ್ ಬರತ್ತಿತ್ತು. ಅವ್ನ ಅಂಗಡಿಗೆ ಮುಂದೆ ಹೋದಾಗ ಹೆಂಗೆ ರಿಯಾಕ್ಷನ್ ಇರ್ತೈತೆ ಅದೆಲ್ಲ ಚೆಕ್ ಮಾಡ್ಬೇಕಲ್ಲ. ಫುಲ್ ಖುಷಿ ಆಗ್ತೈತೆ ನಮ್ಮ ಫ್ರೆಂಡ್ಸ್ ಅಂಗಡಿಗೆ ಹೋದಾಗ. ಅಂದ್ರೆ ಯಾವ ಥರ ಅಂದ್ರೆ ಅದು ಸ್ವಂತ ನನ್ನ ಅಂಗಡಿಗೆ ಇದ್ದಂಗೆ. ಏನು ಬೇಕಾದ್ರೆ ತಿಂತೀನಿ ನಾನು, 1 ರೂಪಾಯಿ ಕೊಡೋಂಗಿಲ್ಲ. ಯಾಕಂದ್ರೆ ಅವ್ನು ಕೇಳಂಗಿಲ್ಲ, ನಾನು ಕೊಡೋಂಗಿಲ್ಲ. ಅದಕ್ಕೋಸ್ಕರ ಮಸ್ತ್ ಅನಿಸ್ತೈತೆ ಅವನ ಜೊತೆ ಇದ್ದಾಗ. ಅವನ ನನ್ನ ಕ್ಲೋಸ್ ಫ್ರೆಂಡ್ ಯಾವಾಗಲೂ, ಜೀವಕ್ಕೆ ಜೀವ ಅಂತಾರಲ್ಲ ಅಂಥ ಫ್ರೆಂಡ್ ಅದು. ಅಂಗಡ್ಯಾಗಂದ್ರೆ ಫ್ರೆಂಡ್ ಇದ್ದಿದ್ದಿಲ್ಲ. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗ್ತಾರ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಓಕೆ, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.